R C B craze ಕಾ ಬಾಸ್. ನಿಜವಾಗಿಯೂ ಅಯ್ಯಪ್ಪ, ಈಗ ಐದು ಜನನೇ ಕಂಟ್ರೋಲ್ ಮಾಡೋಕ್ಕಾಗ್ತಲ್ಲ, ಇನ್ನು ಸ್ಟೇಡಿಯಂ ಅಲ್ಲಿ ಮತ್ತು ಇಡೀ ಫ್ಯಾನ್ಸ್ ನೋಡಿದಾಗ ಹೆಂಗೆ ಕಂಟ್ರೋಲ್ ಮಾಡ್ತಾರಪ್ಪ ಅನ್ನೋದು ಈಗ ಗೊತ್ತಾಗ್ತದೆ ನನಗೆ. ಜೊತೆಗೆ ಕಾಲ್ಸ್ ಕೂಡ ನೀವು ಮಾಡ್ಬೋದು ಪಬ್ಲಿಕ್. ನೀವು ಏನಾದರೂ ಪ್ರಶ್ನೆ, ನೀವು R C B fan ಆಗಿದ್ರೆ ಅಥವಾ ಪರವಾಗಿಲ್ಲಪ್ಪ C S K fan ಆಗಿದ್ರು ಪರವಾಗಿಲ್ಲ, ಕಾಲ್ ಮಾಡಿ R C B fans ನಿಮ್ಮ ಜೊತೆಗೆ ಮಾತಾಡ್ತಾರೆ ಅಂತ ಹೇಳ್ತಾ ಮಾತುಕತೆ ಮುಂದುವರಿಸ್ತಾ ಹೋಗೋಣ. ಹದಿನೇಳು ವರ್ಷನೂ ನೀವೆಲ್ಲ ಸ್ಟೇಡಿಯಂಗೂ ಹೋಗಿದ್ದೀರಾ?
ಹದಿನೇಳು ವರ್ಷ ಅಲ್ಲ ಮೇಡಮ್, ಹದಿನೇಳು ವರ್ಷದಿಂದ ಎಲ್ಲಿ ಕರೆಕ್ಟಾಗಿ ಚಡ್ಡಿ ಹಾಕ್ತಾ
ನಮಗ್ ನಮಗ್ ಬುದ್ಧಿ ಬಂದಾಗಿಂದ ನಮ್ಗೆ ಯಾವಾಗ ನಾವು ಅಫೋರ್ಡ್ ಮಾಡೋ ಕೆಪಾಸಿಟಿ ಬಂದಾಗಿಂದ ಹೋಗ್ತಾ ಇದೀವಿ ಅಷ್ಟೇ.
ನಿಮ್ ಟಿಕೆಟ್ ನ ಮಾಡ್ಬೋದು.
ನಾವು ಅಫೋರ್ಡ್ ನಾವೇನ್ ಕಿಡ್ನಿ ಏನು ಮಾರಿಲ್ಲ, ನಾವೆಲ್ಲ ದುಡ್ದಿ ನಮ್ ಬರೋ ದುಡ್ಡಲ್ಲಿ ಸೇವಿಂಗ್ ಮಾಡ್ಕೊಂಡು
ಎಷ್ಟು ವರ್ಷದಿಂದ ಸ್ಟೇಡಿಯಂಗೆ ಹೋಗಿ ಮ್ಯಾಚ್ ಫೋರ್ five years ಇಂದ.
ಲಾಸ್ಟ್ ಒಂದು ಫೋರ್ ಫೈವ್ ಇಯರ್ಸ್
ಓಕೆ, ಏನ್ ಮಾಡ್ಕೊಂಡ್ರೆ ನೀವಿಬ್ರು?
ನಾನು ex bank manager.
Okay.
Bank ಹೆಸರು ಬೇಡ.
ಬ್ಯಾಂಕೇ ಬಿಟ್ಬಿಟ್ರಾ because of
ಮೊನ್ನೆ ಫೈನಲ್ ರಜಾ ಕೊಡ್ಲಿಲ್ಲ ಅಂತ ಬಿಡಿಸ್ಬಿಟ್ಟೆ.
ಸೀರಿಯಸ್ಲಿ?
ಅದೊಂದು ರೀಸನ್ ಅಣ್ಣ ಆಶೀರ್ವಾದದಿಂದ ಅದು
ಇದೆ ನೋಡಿ ಎಲ್ಲ
ನಿಜವಾಗಿನಾ? ರಜಾ ಕೊಡ್ಲಿಲ್ಲ ಅಂತ ಕೆಲ್ಸಕ್ಕೆ ಬಾಯ್ ಹೇಳಿದ್ದ
ಮೇಡಮ್. ಮ್ಯಾಚ್ ಇವಾಗ ಕಂಟಿನ್ಯೂಸ್ ಆಗಿ ಏಳು ದಿವಸ ಹೋಗ್ಬೇಕು. ಯಾರು ಯಾರು ರಜಾ ಕೊಡ್ತೀರಿ ಇವಾಗ? ನಿಮ್ ಚಾನಲ್ ಅಲ್ಲಿ ರಜಾ ಕೊಡ್ತೀರಾ ನಿಮ್ಮ ಎಂಪ್ಲಾಯ್ಸ್ಗೆ?
ನಾನೇನು ಅಂಧ ಅಭಿಮಾನಿ ಅಲ್ಲ, ಇದಕ್ಕೆಲ್ಲ ಪ್ರೀ ಪ್ಲಾನ್ ಮಾಡಿದೀನಿ. ನಾನು ಆಸ್ ಎ ಕಂಟೆಂಟ್ ಕ್ರಿಯೇಟರ್ ಬೇರೆ, ನನಗೆ ಯೂಟ್ಯೂಬ್ ಚಾನಲ್ ಇದೆ, ಅದ್ರಲ್ಲಿ ಸೆವೆಂಟಿ ಕೆ ಫಾಲೋವರ್ಸ್.
ಬಟ್ ನಿಮ್ ಕಂಟೆಂಟ್ ಏನು? R C B R C B
R C B ನಾನು
ನೀವೇನ್ ಇಲ್ಲಿ ಮಾಡ್ತಾ ಇದ್ದೀರಾ, ನಾವು ಮಾಡ್ತೀವಿ ಅಷ್ಟೇ.
ಸ್ಟ್ರೀಟ್ಸ್ ಅಲ್ಲಿ ನಾನು ಪೋಸ್ಟ್ ಮ್ಯಾಚ್ ಎಲ್ಲ ನಾನು ಇಂಟರ್ವ್ಯೂ ಮಾಡ್ತೀನಿ ಫ್ಯಾನ್ಸ್.
ಓಕೆ, ಪೂಜಾ ಅಂತ ಒಬ್ರು ಕಾಲ್ ಕಾಲ್ ಮಾಡಿದ್ದಾರೆ, ರೆಡಿ ಇದ್ದೀರಾ ಮಾತಾಡ್ಸಕ್ಕೆ? ಪೂಜಾ ಅವರೇ ಹಾಯ್.
ಹಾಯ್.
ಯಾರ್ ಫ್ಯಾನ್ ಮೊದಲೇ ಹೇಳ್ಬಿಡ್ರಪ್ಪ ನೀವು.
Hi Sujith bro.
ಓ
ನಮಸ್ತೆ. R C B fan ಅನ್ರಿ ಸುಜಿತ್ ಬ್ರೋ ಅನ್ಬಿಡ್ರಿ.
R C ಬಿಗೆ ದೊಡ್ಡ ಫ್ಯಾನ್, R C B ಆದ್ಮೇಲೆ ನಾವು ನಿಮ್ ದೊಡ್ಡ ಫ್ಯಾನ್. ನಿಮ್ ಬ್ಲಾಗ್
ಸುಜಿತ್ ನಿಮ್ ಫ್ಯಾನ್
ಸುಜಿತ್ ಅಣ್ಣನ್ಗೆ
ಸ್ವಲ್ಪ ಸೌಂಡ್ ಕೊಡಿ, ಕೇಳಿಸ್ತಿಲ್ಲ.
ಫಸ್ಟ್ ಆಫ್ ಆಲ್ ನಾವು R C B ಫ್ಯಾನೇನೆ, forever forever R C B ಅನ್ನೇ. R C ಬಿನ ಅವ್ರು ಸಪೋರ್ಟ್ ಮಾಡೋದ್ ನೋಡಿ ಅವ್ರ fan.
Thank you, thank you, thank you.
ಅಭಿಮಾನಿಗೆ ಅಭಿಮಾನಿ, ಅಭಿಮಾನಕ್ಕೆ ಅಭಿಮಾನಿ.
ಅಭಿಮಾನಿಗೆ ನೋಡಿದ್ರಾ, ಇಷ್ಟ ಅಭಿಮಾನ ಎಲ್ಲಿ ಸಿಗುತ್ತೆ?
R C B ಸಿಗುತ್ತಾ? ಓಕೆ, ಆ ಹೇಳಿ ಮಾತಾಡಿ ಪೂಜಾ ಅವರೇ. ಒಂದು ಹಾಯ್ ಹೇಳಕ್ ಫೋನ್ ಮಾಡಿದ್ರಾ?
ಹಾ ಇಲ್ಲ, ಸುಜಿತ್ ಬ್ರೋ ಅವರು ಅವ್ರ ಅವ್ರ ಬ್ರಾಡ್ಕಾಸ್ಟ್ ಅಲ್ಲಿ ಹಾಕಿದ್ರು, ನಿಮ್ದೇನಾದ್ರು ಕನ್ಸರ್ನ್ಸ್ ಇದ್ರೆ ಹೇಳಿ ಅಂತ. ಸೊ ಅದ್ರ ಅದರಿಂದ ಕಾಲ್ ಮಾಡಿರೋದು. ಮೇನ್ ಆಗಿ ಪ್ಲೇಯರ್ಸ್ ನ ಯಾರು ಡಿಫೆಂಡ್ ಮಾಡೋದ್ ಬೇಡ, ಪ್ಲೇಯರ್ಸ್ ನ ಯಾರೂನು ಬ್ಲೇಮ್ ಮಾಡೋದ್ ಬೇಡ ಅಂತ ನಮ್ ಕನ್ಸರ್ನ್ ಇತ್ತು. ಸೊ ಅದನ್ನೊಂದು ಹೇಳ್ಬೇಕು ಅಂತ ಕಾಲ್ ಮಾಡಿದ್ದು.
Okay okay,
Thank you Pooja, thank you so much.
ಅವರು ಸುಜಿತ್ ಸರ್ ಬ್ರಾಡ್ಕಾಸ್ಟ್ ಇಂದ ಬಂದಿರೋದು. ಸೊ ಅವ್ರ ಕನ್ಸರ್ನ್ ನಾನು ಹೇಳ್ಬೇಕು ಅಂತ ಇದ್ದಿದ್ದು. ಸೊ ಯಾರು ಯಾವತ್ತು ಪ್ಲೇಯರ್ಸ್ ನ ಬ್ಲೇಮ್ ಮಾಡ್ಬೇಡಿ, ಅವ್ರಿಗೇನು ಐಡಿಯಾ ಇರ್ಲಿಲ್ಲ ಅನ್ನೋದಷ್ಟೇ ನಮ್ ಕನ್ಸರ್ನ್. ಪ್ಲೇಯರ್ಸ್ ನ ಮ್ಯಾನೇಜ್ಮೆಂಟ್ ನ let's not blame.
Thank you Pooja, thank you. ಇದೆಲ್ಲ ಟ್ರೋಲ್ ಏನಾಗ್ತಿದ್ದೀರಲ್ಲ
ಮೇಡಮ್, ಇದು ಟ್ವಿಟರ್ ಅಲ್ಲಿ ಏನಾಗ್ತಿದೆ ಅಂದ್ರೆ ಮೇಡಮ್, ಅರೆಸ್ಟ್ ಕೊಹ್ಲಿ,
ಕೇಳ್ಬೇಕು, ನಾನು ಕೇಳ್ಬೇಕು ಅನ್ಕೊಂಡೆ. ಯಾಕಂದ್ರೆ ಸಿನಿಮಾದಾಗ ಅಲ್ಲು ಅರ್ಜುನ್ ಅವ್ರನ್ನ ಹಾಕಿ
ಪುಷ್ಪ
ಹಾ, ಕರೆಕ್ಟ್ ಕರೆಕ್ಟ್.
ಒಳಗೆ ಹಾಕಿದ್ರು, ಇವ್ರನ್ನು ಹಾಕಿ ಅನ್ನೋ ತರ.
ಟು ಮೂವಿ ಬಂದಂಗೆ ಇವಾಗ ಏನ್ ಗೊತ್ತಾ ಅವ್ರಿಗೆ, ಇವಾಗ ಏನ್ ಗೊತ್ತಾ,
ಅದು ನಿಮ್ಗೆ ಫ್ಯಾನ್ಸಿಗೆ ತುಂಬಾ ಹರ್ಟ್ ಮಾಡುತ್ತಲ್ಲ ಈ ಪದಗಳು.
ತುಂಬಾ
ಹಾ, ಶಿವಾನಂದ್ ಅಂತ ಕರೆ ಮಾಡಿದ್ದಾರೆ.
ಸಿಂಪಲ್ ಲಾಜಿಕ್ ಇದು. ಇವಾಗ ಸಿ ಎಸ್ ಕೆ ಫ್ಯಾನ್ಸ್ ನ ನಾವು ಎರಡು ವರ್ಷ ಬ್ಯಾನು ಬ್ಯಾನು ಅಂತ ಇದ್ ಮಾಡ್ತಾ ಇದೀವಲ್ಲ, ಅವ್ರಿಗೆ ಇದು ಆಪರ್ಚುನಿಟಿ. ಇವಾಗ ಇವ್ರನ್ನು ಬ್ಯಾನ್ ಮಾಡಿಸ್ಬಿಡೋಣ, ನಮಗೂ ಇರುತ್ತೆ ಒಂದು ಆಪರ್ಚುನಿಟಿ ಹೇಳೋದಕ್ಕೆ ಇವ್ರಿಗೆ ಬ್ಯಾನ್ ಬ್ಯಾನ್ ಒನ್
ಓಕೆ
ಅವ್ರಿಗೆ ಇವಾಗ ಏನೂ ಇಲ್ಲ ಹೇಳಕ್ಕೆ.
ಇಯರ್ ಅಂತ
ಇಷ್ಟು ದಿವಸ ಕಪ್ಪು
ಹ್ಮ್
ಹಾ, ಅದೆಲ್ಲ
ಲಾಲಿಪಾಪು ಅಂತ ಇದ್ರು,
ಆಗೋಯ್ತಲ್ಲ ಇವಾಗ.
ಮುಗ್ದೋಯ್ತು
ಆಗೋಯ್ತಲ್ಲ, ಏನೂ ಇಲ್ಲ ಇವಾಗ. ಏನಂತ ಮಾತಾಡ್ತಾರೆ, ಏನಂತ ಒಂದು ಒಂದು ಆಪ್ಷನ್ನೇ ಇಲ್ಲ ಮಾತಾಡಕ್ಕೆ.
ಓಕೆ,
ಅಣ್ಣ. ನಿಮ್ಗೇನ್ ಅನ್ಸ್ತದ, ನಡಿಬೋದಾ ಅದು?
ಅಯ್ಯೋ ಚಾನ್ಸ್ ಇಲ್ಲ ಗುರು.
ಇಲ್ಲ ಇರಿ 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 ಇರಿ
ಇನ್ನೊಂದ್ಸರಿ ಸಿ ಎಸ್ ಕೆ ಬರ್ಬೇಕು.
ನಡ್ದ್ಬಿಟ್ರೆ ಬೆಂಗಳೂರಲ್ಲಿರೋ ಆಟೋ ಎಲ್ಲ ಎಲ್ಲಿ ಬೇಕಲ್ಲಿ ನಾನು ನಿಲ್ಸಿರ್ತೀನಿ, ಹೋಗ್ಬಿಟ್ಟು ಬಂದ್ಬಿಟ್ರೆ ನೀವು ಕಾಲ್ ಮುಗಿತೀನಿ.
ಶಿವಾನಂದ್ ಅಂತ ಏ ಇನ್ನೊಬ್ರು ಫ್ಯಾನ್ ಕಾಲ್ ಮಾಡಿದ್ದಾರೆ, ತಡೀರಪ್ಪ. ಶಿವಾನಂದ್ ಅಂತ. ಶಿವಾನಂದ್ ಅವರೇ hi,
Hi madam, good morning.
very good morning. ಯಾರು ಫ್ಯಾನ್ ಸರ್ ನೀವು?
ಹಾಂ ಮೇಡಮ್, ನಮ್ಮ ಪಕ್ಕಾ ಏಯ್ಟೀನ್ ಫ್ಯಾನ್ ಮೇಡಮ್. ಏಯ್ಟೀನ್ ಏಯ್ಟೀನ್ ಅಂದರೆ ಪ್ರಪಂಚಕ್ಕೆ ಗೊತ್ತಿರೋ number
ನಾನು ಎಲ್ಲಿ ಸಿ ಎಸ್ ಕೆ ಅಂತ ಅಂತ ಅನ್ಕೊಂಡಿದ್ದೆ.
Will take care of C S K fans.
madam. ನಮ್ಮ ವಿ ಕೆ ಫ್ಯಾನ್ ಮೇಡಮ್ ನಾನು.
ಏ ಸೂಪರ್ ಸೂಪರ್ ಸೂಪರ್, ಈ ಸಲ ಕಪ್ ನಮ್ದು.
ನಮ್ದಾಗಿದೆ, ಮತ್ತೆ ಮುಂದೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್ಗೆ ನಮ್ಮದು ಮೇಡಮ್. ನೀವು ಈ ಸಲ ಬಿಟ್ಬಿಡಿ, ಟ್ವೆಂಟಿ ಟ್ವೆಂಟಿ ಸಿಕ್ಸ್ ನಮ್ಮದು ಮೇಡಮ್.
ಇದು ಇದು ಚೆನ್ನಾಗಿರೋದು.
ಅದನ್ನ ಯಾರು ತಪ್ಸೋದಕ್ಕಾಗೋದಿಲ್ಲ ಮೇಡಮ್,
ಓಕೆ, ಯಾರ ಜೊತೆ ಯಾರ ಜೊತೆ ಮಾತಾಡ್ಬೇಕು ಅನ್ ಹಾ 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 ಹೇಳಿ ಹೇಳಿ.
ಅದನ್ನ ಯಾರ ಕೈಲೂ ತಪ್ಸೋದಕ್ಕಾಗೋದಿಲ್ಲ. ಈ ಜೋಸೆಫ್ ಹೂ ಅವ್ರಂತವ್ರು ಸುಮ್ಮನೆ ಕೂತ್ಕೊಂಡು ಆರ್ ಸಿ ಬಿ ಟೀಮನ್ನು ಬ್ಯಾನ್ ಮಾಡಬೇಕು ಅಂತ ಟಿ ವಿಗಳಲ್ಲಿ ಬಂದು ಹೇಳ್ತಾ ಇದ್ದಾರೆ. ಅವ್ರಿಗೇನು ತಲೆ ಇದೆಯೋ ಬುಡ ಇದೆಯೋ ಗೊತ್ತಾಗ್ತಾ ಇಲ್ಲ.
ಹಾ
ಪಾಪ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಏನಾಗಿ ಮಾಡಿದೆ ಮೇಡಮ್? ಏನು ಮಾಡಿಲ್ಲ. ತಪ್ಪೆಲ್ಲ ಗೌರ್ಮೆಂಟ್ ಕಡೆ ಇದೆ, ಕಡೆಯಿಂದ ಇದೆ, ತಪ್ಪೆಲ್ಲ ಮಾಡಿರೋದು ಸ್ವಲ್ಪ ಕೆ ಎಸ್ ಸಿ ಎ ಕಡೆಯಿಂದ ಇದೆ.
ಹ್ಮ್
ಅದ್ಬಿಟ್ಟು ಸುಮ್ಮನೆ ಆರ್ ಸಿ ಬಿ ಹೆಗಲ ಮೇಲೆ ಹಾಕೋದು ಗಾಳಿ ಅವೆಲ್ಲ ಮಾಡಬಾರ್ದು ಮೇಡಮ್.
ಹ್ಮ್
ತುಂಬ ನೋವಾಗ್ತಾ ಇದೆ ನಮ್ಗೆ. ಆರ್ ಸಿ ಬಿ ಇಲ್ಲಿ ತರಬಾರ್ದು ಮೇಡಮ್ ಮಧ್ಯದಲ್ಲಿ.
ಹ್ಮ್ ಹ್ಮ್
ವಿರಾಟ್ ಕೊಹ್ಲಿ ಅವ್ರು ತುಂಬ ನೋವು ತಿಂದಿರ್ತಾರೆ ಈ ವಿಚಾರದಲ್ಲಿ. ಹನ್ನೊಂದು ಜನ ಹೋಗಿರೋದಕ್ಕೆ ಪಾಪ ಸಾವಿಗೆ ಖಂಡಿತವಾಗ್ಲೂ ಅವ್ರು ಇವತ್ತೆಲ್ಲ ನಾಳೆ ಇದ್ರ ಬಗ್ಗೆ ದೊಡ್ಡದಾಗಿ ಒಳ್ಳೆ ಸ್ಟೇಟ್ಮೆಂಟ್ ಮಾಡ್ತಾರೆ.
ಹ್ಮ್
ಅವ್ರು ಮತ್ತೆ ಏನಾದರೂ ಅವ್ರ ಮನೆಗಳಿಗೆ ವಿಸಿಟ್ ಮಾಡಬೇಕು ಅಂತಂದ್ರೆ ಅಲ್ಲೂ ಲಕ್ಷಾಂತರ ಜನ ಸೇರ್ತಾರೆ.
ಹ್ಮ್
ಪಾಪ ಸುಮ್ಮನೆ ಜನ ಅವ್ರನ್ನ ಬ್ಲೇಮ್ ಮಾಡ್ತಾ ಇದ್ದಾರೆ, ಅರ್ಥ ಮಾಡ್ಕೋತೀರಾ? ಅವ್ರಿಗೆ ಸುಮ್ಮನೆ ಸ್ವಾತಂತ್ರ್ಯ ಇಲ್ಲ ಏನಿಲ್ಲ, ಹಂಗಾಗೋಗ್ಬಿಟ್ಟಿದೆ.
ಹ್ಮ್
ಗೆಲ್ಲಿಸ್ಕೊಟ್ಟಿದ್ದಾರೆ ಹದಿನೆಂಟು ವರ್ಷಕ್ಕೆ, ನಮಗೆ ಖುಷಿ ಆಗ್ತಾ ಇದೆ, ತುಂಬ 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 ಖುಷಿ ಆಗ್ತಾ ಇದೆ ಮೇಡಮ್. ಹನ್ನೊಂದು ಜನದ ಸಾವಂತೂ ಖಂಡಿತವಲ್ಲ ಆಗ್ಬಾರ್ದಾಗಿತ್ತು, ಒಬ್ಬರದು ಆಗ್ಬಾರ್ದಾಗಿತ್ತು.
ಹ್ಮ್
ತುಂಬ ನೋವಾಗ್ತಾ ಇದೆ ಆ ವಿಚಾರದಲ್ಲಿ.
ಹ್ಮ್
ಅವ್ರ ಕುಟುಂಬಗಳಿಗೆಲ್ಲ ದುಃಖ ಭರಿಸೋ ಶಕ್ತಿ ಆ ಭಗವಂತ ಕೊಡ್ಲಿ ಅಂತ ನಾನು ಕೇಳ್ಕೊತೀನಿ ಮೇಡಮ್.
ಹ್ಮ್
ಮುಂದಿನ ವರ್ಷ ಮತ್ತೆ ಕಪ್ಪು ಗೆದ್ದು ಆ ಹನ್ನೊಂದು ಆತ್ಮಗಳಿಗೆ ಅವ್ರಿಗೆ ಸಾವುಗಳಿಗೆ ನ್ಯಾಯ ದೊರಕಿಸ್ಕೊಡ್ತೀವಿ ಮೇಡಮ್.
ಹ್ಮ್
Super super brother. ಅವ್ರೊಂದು ಪಾಯಿಂಟ್ ರೈಸ್ ಮಾಡಿದ್ರು.
ಏನ್ ಬ್ರೋ ನೀವು?
ಇವಾಗ ಎಷ್ಟೊಂದು ಜನ ಹೇಳ್ತಾ ಇದ್ದಾರೆ ವಿರಾಟ್ ಕೊಹ್ಲಿ ಬಂದು ಸಾಂತ್ವನ ಹೇಳಿಲ್ಲ ಅವ್ರ ಕುಟುಂಬಕ್ಕೆ, ಅವ್ರ ಕುಟುಂಬಕ್ಕೆ ಮತ್ತೆ ಏನು ಅನೌನ್ಸ್ ಮಾಡಿಲ್ಲ.
thank you Shivanand ಅವರೇ. ಹಾಂ,
ಒಂದೆರಡು ಪಾಯಿಂಟ್ ಹೇಳ್ತೀನಿ ನೋಡಿ. ಅವ್ರು ಏನಾದ್ರು ಅನೌನ್ಸ್ ಮಾಡಿದ್ರೆ ಅನ್ಕೊಳ್ಳಿ, ಇಷ್ಟು ಕೋಟಿ ಕೊಡ್ತೀನಿ ಅಷ್ಟು ಕೋಟಿ ಕೊಡಿ, ಇವಾಗ ಒಂದ್ ಕೋಟಿ ಕೊಡ್ತಾರೆ ಅನ್ಕೊಳ್ಳಿ, ಅದಕ್ಕೂ ಮಾತಾಡ್ತಾರೆ ಒಂದೇ ಕೋಟಿನ ಅಂತ, ನೂರು ಕೋಟಿ ಕೊಡ್ಲಿ ನೂರೇ ಕೋಟಿನ ಅಂತ ಮಾತಾಡ, ಒಂದು ಪ್ರಾಣಕ್ಕೆ ಬೆಲೆ ಕಟ್ತಾರೆ, ಅದೊಂದು ಪಾಯಿಂಟ್.
ಹಾ,
ಮತ್ತೆ ಇವಾಗ ಅವ್ರ ಮನೆಗೆ ಹೋಗಿ ಮಾತಾಡ್ಸ್ಬೇಕಂದ್ರು ಅಲ್ಲಿ ಹೋದ್ರೆ ಇವಾಗ ಏನಾಗಿದೆ ಕ್ರೌಡು, ಅದ್ರ ಹತ್ರಷ್ಟು ಬರ್ತಾರೆ ಕ್ರೌಡ್ ಅಲ್ಲ, ಅವಾಗ
ಅದು ಹತ್ತು ಪಟ್ಟಾಗ ಹತ್ತು ಪಟ್ಟೆ ನೂರು ಪಟ್ಟಾದ್ರೂ
ನಾವು ಮತ್ತೆ
ಬಂದೇ ಬರ್ತಾರೆ.
ಬಂದೇ ಬರ್ತಾರಲ್ಲ. ಇದೆಲ್ಲ ಅವಾಯ್ಡ್ ಮಾಡಬೇಕು. ಸುಮ್ಮನೆ ಹೀಟ್ ಆಫ್ the moment ಅಲ್ಲಿ ಏನು ಡಿಸಿಷನ್ ತಗೊಂಬಾರ್ದು. ಅವ್ರಿಗೆ ಎಷ್ಟೊಂದು ಜನ ಸಜೆಷನ್ಸ್ ಕೊಟ್ಟಿರ್ತಾರೆ, ನೀವು ರಿಯಾಕ್ಟ್ ಮಾಡಬೇಡಿ ಮಾಡಬೇಡಿ ಮಾಡಬೇಡಿ, ನಿಮ್ಗೊಂದು ಟೈಮ್ ಬರುತ್ತೆ, ಅಲ್ಲಿವರೆಗೂ ತಾಳ್ಮೆಯಿಂದ ಇರಿ ಅಂತ.
ಹೌದು,
ಅದನ್ನೆಲ್ಲ ಕೇಳಿಸ್ಕೊಂಡಿರ್ತಾರೆ. ಏನೋ ಒಂದ್ಬಿಟ್ಟು ನ್ಯೂಸ್ ಚಾನಲಲ್ಲಿ ಬಂದ್ಬಿಟ್ಟು ಹೇಳ್ಬಿಟ್ಟು ಅವನು ಯಾಕೆ ರಿಯಾಕ್ಟ್ ಮಾಡಿಲ್ಲ, ಯಾಕೆ ದುಡ್ಡು ಅನೌನ್ಸ್ ಮಾಡಿಲ್ಲ, ಬರೀ ಆರ್ ಸಿ ಬಿ ಹಾಕಿರೋ ಪೋಸ್ಟ್ನ ರೀಪೋಸ್ಟ್ ಮಾಡಿದ್ದಾನೆ, ಈ ಒಂದು post ಮಾಡೋಕ್ಕಿಂತ.
R C B fans ಮನ್ಸು ಒಂಥರ ಮಕ್ಕಳು ಮಗು ಮನ್ಸ್ತಾರ ಅಲ್ವಾ? ನನಗೆ ಈಗ ಹಂಗ ಅನ್ನಿಸ್ತಾ ಇದೆ ರೀ ನಿಜವಾಗಿಯೂ.
ಹೌದು, ಇವಾಗ ನೋಡಿ, ಅದು ಒಂದೇ ಒಂದು ಪೋಸ್ಟ್ ಇಂದ ಇಷ್ಟು ಜನ ಗ್ಯಾದರ್ ಆಗಿರೋದು. ಅವ್ರು ಏನು rcb ಅವರು ಮೂರುವರೆಗೆ ಬರ್ತೀವಿ ಅಂತ ಹೇಳಿರೋದ್ರಿಂದನೇ ಬೆಳಿಗ್ಗೆಯಿಂದನೇ ಅಷ್ಟು ಗ್ಯಾದರ್. ಇವಾಗ ಮತ್ತೆ ಅವ್ರು ಏನೋ ಒಂದು ಪೋಸ್ಟ್ ರಿಯಾಕ್ಟ್ ಮಾಡಿದ್ರೆ ಅದಕ್ಕೆ ಹತ್ತು ಜನ ಇನ್ನೊಂದ್ಸಲ ಬರೀತಾರೆ, ಏನೋ ಇವ್ರು ಇಷ್ಟೇ ಕೋಟಿ ಕೊಡ್ತಾ ಇದ್ದಾರೆ, ಯಾಕೆ ಅಷ್ಟು ಕೋಟಿ ಕೊಡಬಾರ್ದು, ಅಷ್ಟು ಕೋಟಿ ಕೊಟ್ರೆ ಯಾಕೆ ದುಡ್ಡು ಕೊಡ್ತಾ ಇದ್ದಾರೆ, ಅವ್ರಿಗೆ ಲೈಫ್ ಬಂದ್ಬಿಡುತ್ತಾ ಎಲ್ಲ ಮಾತಾಡ್ತಾರೆ. ತಪ್ಪು ನಡೆದ್ಬಿಟ್ಟಿದೆ, ಪ್ರಾಣ ಕಳ್ಕೊಂಡಿದ್ದಾರೆ, ಅವ್ರ ಕುಟುಂಬಕ್ಕೆ ಅದನ್ನ
ಬಟ್ ಸುಮ್ಮನೆ ಬೇರೆ ಬೇರೆ ಅವ್ರನ್ನ ಕಾರಣಕರ್ತರಾಗಿ ಮಾಡೋದು ಬೇಡ ಅಂತ. ಓಕೆ, ಬಳ್ಳಾರಿಯಿಂದ ಸುನಿಲ್ ಅಂತ ಕರೆ ಮಾಡಿದ್ದಾರೆ. ಸುನಿಲ್ ಅವರೇ ಹಾಯ್.
ಸುನಿಲ್ ಅಲ್ಲ, ವಿನೀತಾ ಅಂತ ಬಳ್ಳಾರಿ.
ವಿನೂತಾ ಅಂತ. ಓ ಹೋಗ್ಲಿ ಬಿಡಿಮಾ. ಹಾಯ್.
ಹಲೋ, ನಾವು R C B R C B ದೊಡ್ಡ ಫ್ಯಾನ್ ಮತ್ತೆ ಸುಜಿತ್ ಗೌಡ್ರು ಆಗುದಾ?
ಏನ್ರಿ ಸುಜಿತ್, ಏನ್ರಿ?
ನಾನು ಅವನ ಜೊತೆಗೆ ಇರ್ತೀನಿ, ನನ್ನ ಫ್ಯಾನ್ಸ್ ಯಾರಿಲ್ವಾ?
ಮಾಡಿ ಫ್ಯಾನ್ಸ್ ನಾವೆಲ್ಲ ಯೂಟ್ಯೂಬ್ ಅಲ್ಲೆಲ್ಲ ಕಮೆಂಟ್ಸ್ ಮಾಡ್ತಿದ್ವಿ, ಲೈನ್ ಸಿಕ್ಕ ತಕ್ಷಣ ಕೈ ಕಾಲೆಲ್ಲ ನಗ್ತಿದೆ.
Thank you, thank you.
ದೊಡ್ಡ ಫ್ಯಾನ್ ನಿಮ್ಮದು.
Thank you, thank you Vinutha.
ಹೇಳಿ ನಮ್ಮ rcb ಬಗ್ಗೆ ಮಾತಾಡಿ ಇವಾಗ.
ಮಾತೇ ಬರ್ತಿಲ್ಲ, ಅವ್ರು ಸುಮ್ ಸುಮ್ನೆ ಬ್ಲೇಮ್ ಮಾಡ್ತಿದ್ದಾರೆ, ಅದನ್ನೆಲ್ಲ ಸಹಿಸ್ಕೊಳ್ಳ ಇರಬಾರ್ದು, ಏನಾದ್ರೂ ಒಂದ್ ನೀವೇ ಮಾಡ್ತೀರೇನೋ ಅಂತ ಫೋನ್ ಕನೆಕ್ಟ್ ಮಾಡಿದ್ದು.
ನಡಿಬೇಕು ಅಣ್ಣ, ಎಲ್ಲ ನಾವೆಲ್ಲ ಸೈಲೆಂಟ್ ಆಗಿರೋದ್ರಿಂದನೇ ಬೇರೆ ಬೇರೆ ಟೀಮ್ ಅವರೆಲ್ಲ ಅವ್ರ ಮನ್ಸಿಗೆ ಬಂದ ಪೋಸ್ಟ್ ಹಾಕ್ತಾ ಇದ್ದಾರೆ.
ಆಗಿರೋದು ಆ ನೋವಲ್ಲಿ
ನೋವಲ್ಲಿ ಇದೀವಿ,
ಬಟ್ ಅವ್ರು ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ತಾ ಇದ್ದಾರೆ ಅಂತ. ಬಟ್ ಸಾವಲ್ಲೂ ಈ ತರದೆಲ್ಲ ಆಡಬಾರ್ದು.
ನಾವೇ ಏನಾದ್ರೂ ಮಾಡ್ಬೇಕು ಅಂತ.
ಏನ್ ಮಾಡ್ಬೇಕು ಅಂತ ಅನ್ಸುತ್ತೆ ವಿನೂತ್ ಅವರೇ ನಿಮ್ಗೆ?
ನಮ್ ಫ್ಯಾನ್ಸ್ rcb ಅವ್ರು ಇದಾರಲ್ಲ, ಅವರೇ ಏನಾದ್ರು ಮಾಡಿದ್ರೆ ಸ್ವಲ್ಪ ಈ C S K fans ಬಾಯಿ ಮುಚ್ತಾರೇನೋ ಅಂತ.
ಇದು ಹೆಂಗಾಗಿದೆ ಅಂದ್ರೆ ಇಂಡಿಯಾ ಪಾಕಿಸ್ತಾನ ವಾರ್ ತರ ಫೀಲ್ ಆಗ್ತಿದೆ.
ಇದನ್ನ ತಪ್ಪಾಗಿ ಯಾರು ತಿಳ್ಕೊಂಬಾರ್ದು, ಅಂಧ ಅಭಿಮಾನಿ ಅಲ್ಲ ಇದು, ಇದು ಜೆನ್ಯೂನ್ ಲವ್. ಒಂದು ಟೀಮ್ ಹದಿನೇಳು ವರ್ಷದಿಂದ ಎಷ್ಟೇ ನೋವು ಗೆದ್ದಿಲ್ಲ, ಎಷ್ಟೇ ಟ್ರೋಲ್ ಮಾಡು ಸಹಿಸ್ಕೊಂಡು ಹದಿನೆಂಟು ವರ್ಷ ಗೆದ್ದಿದಾರಲ್ವಾ, ಆ ಲವ್ ನ ಎಕ್ಸ್ಪ್ರೆಸ್ ಮಾಡೋಕ್ಕೂ ನಮ್ಗೆ ಚಾನ್ಸ್ ಇಲ್ಲ. ಜಸ್ಟ್ ಏಯ್ಟೀನ್ ಅವರ್ಸ್ ಅಲ್ಲೇ ಕ್ಲೋಸ್ ಆಗೋಯ್ತಿಲ್ಲ ಸೆಲೆಬ್ರೇಷನ್.
ನನ್ಗೆ ಒಂದ್ ಹೇಳ್ರಿ.
ಅವ್ರೇನು ಹೇಳ್ತಾ ಇದಾರೆ?
ಓಕೆ, ಮತ್ತೊಬ್ರು ಕಾಲರ್ ಕಾಲರ್ ಇದ್ದಾರೆ, ಮಾತಾಡಿಸ್ತೀನಿ. ಹಾಯ್ ವಿನೋದ್ ಅವರೇ, thank you thank you. ಮತ್ತೊಬ್ರು ಕಾಲರ್ ಕಾಲರ್ ರೆಡಿ ಇದ್ದಾರಂತೆ, ಮಾತಾಡಿಸ್ತೀನಿ. ನಮಸ್ತೆ, ಹಾಯ್.
ನವ್ಯ ಅಂತ ಬೆಂಗಳೂರಿಂದ ಕಾಲ್ ಮಾಡ್ತಾ ಇದ್ದೀನಿ. ಹಾಯ್.
ಸ್ವಲ್ಪ ಜೋರಾಗಿ ಮಾತಾಡಿ ಮಾ.
ಹಾ ಹಾಯ್. ಯಾಕಂದ್ರೆ ನಾನು ನಾನು ಏನ್ ಮಾತಾಡ್ಬೇಕು ಅಂತ ಇದೀನಿ ಅಂದ್ರೆ, ಹಾ ಹೌದು, ಈ ಸಲ ಕಪ್ ನಮ್ದು. ನಾನು ಏನ್ ಹೇಳ್ತಾ ಇದೀನಿ ಅಂದ್ರೆ, ವಿರಾಟ್ ಕೊಹ್ಲಿನ ಪ್ಲೇಯರ್ಸ್ ನ ಬ್ಲೇಮ್ ಮಾಡೋ ಅವಶ್ಯಕತೆನೇ ಇಲ್ಲ. ಇದು ಪಕ್ಕಾ ಏನಂತಾರೆ ಪಾಲಿಟ್ ಪೊಲಿಟಿಷಿಯನ್ಸ್ ಪ್ರಾಬ್ಲಮ್ ಇಂದ ಆಗಿರೋದು. rcb ಮ್ಯಾನೇಜ್ಮೆಂಟ್ ಅವ್ರದ್ದು ಪ್ರಾಬ್ಲಮ್ ಇದೆ ಸ್ವಲ್ಪ. ಅವ್ರು ಯಾವಾಗ್ಲೂ ಟೈಮ್ ಹೇಳೋದು, ಇನ್ನೇನು ಅವ್ರು ಬಂದು ವಿಧಾನಸೌಧದಲ್ಲಿ ಬಂದ್ಮೇಲೆ ಟೈಮ್ ಅನೌನ್ಸ್ ಮಾಡೋದು, ಇದೆಲ್ಲ ಏನು ಬೇಕಾಗಿರ್ಲಿಲ್ಲ. ಪ್ಲೇಯರ್ಸ್ ಅಂತೂ ಒಂಚೂರು ತಪ್ಪಿಲ್ಲ, ಜನಗಳದ್ದು ತುಂಬಾ ತಪ್ಪಿದೆ. ಅಲ್ಲಿ ನಾನು ಹೋಗಿದ್ದೆ, ವಿಧಾನಸೌಧದಲ್ಲಿದ್ದೆ. ಅಲ್ಲಿ ಏನಂದ್ರೆ ತುಂಬಾ ಜನ ಇದ್ರು. ನಾವು ಮಧ್ಯದಲ್ಲಿ ನೋಡೋಣ ಅಂತ ಹೋಗಿದ್ದೆ. ಅಲ್ಲಿ ನೋಡಿದ್ರೆ ಫುಲ್ಲು ಕ್ರೌಡು ನೂಕಕ್ ಸ್ಟಾರ್ಟ್ ಮಾಡಿದ್ರು. ನನಗ್ ಭಯ ಆಗೋಯ್ತು. ಸೊ ಬೇಡ, ಇಲ್ಲಿ ಇಲ್ಲಿದ್ರೆ ಸರಿ ಬರಲ್ಲ ಅಂತ ಹೇಳ್ಬಿಟ್ಟು ಒಂದ್ ಸೈಡ್ ಬಂದ್ಬಿಟ್ಟೆ. ಅಲ್ಲಿ ಆರಾಮ್ಸೆ ನಾನು ಬ್ಯಾಕ್ ಗೇಟ್ ಹತ್ರ ಇದ್ದೆ, ಸೀದಾ ಡೈರೆಕ್ಟ್ ಆಗಿ ಕಾಣಿಸಿದ್ರು ನನ್ಗೆ. ಆತರ ನಾವ್ ನಾವೇ ಯೋಚನೆ ಮಾಡ್ಬೇಕಿತ್ತು, ಜನಗಳು ಯೋಚನೆ ಮಾಡ್ಬೇಕಿತ್ತು. ಓಕೆ, ಇಲ್ಲಿ ಬಂದ್ರೆ ನಮ್ಗೆ ಪ್ರಾಬ್ಲಮ್ ಇದೆ, ಇಲ್ಲಿ ನನ್ ಲೈಫ್ ಲೈಫ್ ಮುಖ್ಯ ಫಸ್ಟ್, ಆಮೇಲೆ ಎಲ್ಲ ಬರುತ್ತೆ. ನಾವ್ ಫಸ್ಟ್ ಅಲ್ಲೇ ಏನ್ ಇಷ್ಟೊಂದ್ ಜನ ಇದಾರೆ, ನುಗ್ತಾ ಇದಾರೆ ಅಂದ್ರೆ ನಾವು ನಮ್ ಸೇಫ್ಟಿ ನಾವ್ ನೋಡ್ಕೊಂಡ್ ಸೈಡ್ ಬರ್ಬೇಕಿತ್ತು.
ಜನ ತುಂಬಾ ತಪ್ಪು ಮಾಡಿದ್ದಾರೆ. ಇವಾಗ ಸುಮ್ಮನೆ ಮ್ಯಾನೇಜ್ಮೆಂಟ್ನ C S K fans ಏನ್ ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ವಿರಾಟ್ ಕೊಹ್ಲಿಯಲ್ಲಿ ಅವನ ದೇಶದಲ್ಲಿ ಅವನ್ಗೇನೆ ತುಂಬಾ ಜನ ಶತ್ರುಗಳಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ. ಆದ್ರೆ ನಾವು R C B fans ಅವ್ನ ಅವ್ನ ನಮ್ಮ ಹತ್ರ ಬಿಟ್ಕೊಡಕ್ ಆಗೋದೇ ಇಲ್ಲ ವಿರಾಟ್ ಕೊಹ್ಲಿನ. ಅವ್ರು ಯಾವಾಗ್ಲೂ ನಮ್ ದತ್ತು ಪುತ್ರಗಳೇ ದತ್ತು ಪುತ್ರನೇ ಆಗಿರ್ತಾನೆ. ಯಾರು ಏನೇ ಮಾಡಿದ್ರು ಅವನ್ನ ಟಚ್ ಮಾಡಕ್ಕೂ ಆಗಲ್ಲ. ಅದೇನೋ ಎಫ್ ಐ ಆರ್ ಫೈಲ್ ಮಾಡಿದ್ದಾರೆ, ಅರೆಸ್ಟ್ ಮಾಡ್ತಾರೆ, ಈ ಅವನ್ನ ಟಚ್ ಮಾಡಕ್ಕೂ ಆಗಲ್ಲ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you, thank you.
Okay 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 ಧನ್ಯವಾದ ಕರೆ ಮಾಡಿದ್ದಕ್ಕೆ. ಕ್ರೇಜ್ ಕಾ ಬಾಸ್ ಅಲ್ಲ, ಕ್ರೇಜ್ ಕಾ ಬಾಪ್ ಇದು R C B. ಯಪ್ಪ ಬಾಬಾ, ಈಗ ಗೊತ್ತಾಗ್ತದೆ.
ಆ ಸ್ಟ್ಯಾಂಪೇಡ್ ಆಗದಿರೋದಕ್ಕೆ ಒಂದು ಸಿಂಪಲ್ ರೀಸನ್ ಹೇಳ್ತೀನಿ. ಒಂದೇ ಒಂದು ಬಿಗ್ ಸ್ಕ್ರೀನ್ ಹಾಕ್ಸ್ಬಿಟ್ಟಿದ್ರೆ ಅವರೆಲ್ಲರೂ ಏನು I site ಅಲ್ಲಿವರೆಗೂ ಹೋಗ್ಬಿಡುತ್ತೆ ಹೇಳಿ.
ಹ್ಮ್
ಒಂದ್ ಕಿಲೋಮೀಟರ್ ಇದ್ದಾನೆ ಅವ್ನು ಕಾಣಿಸ್ಬಿಡ್ತಾನೆ. ಇದೆ ಒಂದೇ ಒಂದು ಪ್ರಿಪ್ರೇಷನ್ ಕರೆಕ್ಟಾಗಿ ಮಾಡ್ಬಿಟ್ಟಿದ್ರೆ, ಒಂದೇ ಒಂದು ಬಿಗ್ ಸ್ಕ್ರೀನ್
ಪ್ರಿಪ್ರೇಷನ್ಸ್ ಸರಿಯಾಗಿ ಆಗಿಲ್ಲ ಅಂತ.
ಅದು ಇನ್ನೊಂದು ಎರಡು ದಿವಸ ಬಿಟ್ಟು, ಒಂದು ಎರಡು ಮೂರು ದಿವಸ ಬಿಟ್ಟು ಮಾಡಿದ್ರೆ ಮೇಡಮ್, ಅದು ಹೆಂಗಿತ್ತು ಅಂದರೆ
ಹಾಕ್ಬಿಟ್ಟಿದ್ರೆ, ಈ ತರದ್ ಒಂದು ಎಲ್ ಇ ಡಿ ಹಾಕ್ಬಿಟ್ಟಿದ್ರೆ ಸಾಕಲ್ಲಿ.
ಹಿಟ್ಟು
ಫ್ಯಾನ್ಸ್ ಎಲ್ಲ ನಾವೆಲ್ಲ ನಾವು ಇನ್ಕ್ಲೂಡ್ ಅದೇ ಝೋನಲ್ಲಿ ಇದ್ವಿ ನಾವು.
ಹ್ಮ್
ಓ ಕಪ್ ಹೊಡೆದ್ಬಿಟ್ವಿ, ಕಪ್
ವರ್ಲ್ಡ್ ರೆಕಾರ್ಡ್ ಅದು.
ಕಪ್ ಹೊಡೆದ್ಬಿಟ್ವಿ, ಯುದ್ಧ ಯುದ್ಧ ರೆಡಿ, ಯುದ್ಧ ಗೆದ್ಕೊ ಬಂದಿರೋರ್ ತರ.
ಹೊಡೆದ್ಬಿಟ್ವಿ, ಕಪ್ ಹೊಡೆದು ಅದು ಹೆಂಗ ಕುಡ್ದಾಗ ನಿಶೆ ಇದ್ದಂಗೆ ಇತ್ತು ಅದು. ಓ ಇವ್ರು ಮಾರನೇ ದಿನ ಬೆಳಗ್ಗೆನೆ ಅನೌನ್ಸ್ ಮಾಡ್ಬಿಟ್ರು.
ಸ್ಪ್ರೆಡ್ ಆಗ್ತಿತ್ತು ಮೇಡಮ್ ಫುಲ್ಲು, ಎಷ್ಟು ಜನನೂ ಸ್ಪ್ರೆಡ್ ಆಗ್ತಿತ್ತು, ಎಲ್ಲ ಏರಿಯಾಗೂ ಸ್ಪ್ರೆಡ್ ಆಗ್ತಿದ್ರು. ಇವಾಗ ಒಂದೇ ಜಾಗದಲ್ಲಿ ಮಾಡಿದ್ರೋದ್ರಿಂದ ಅದು ಸ್ಪ್ರೆಡ್ ಆಗಲಿಲ್ಲ. ಆಮೇಲೆ ಟೈಮ್ ಪೀರಿಯಡ್ ಸ್ವಲ್ಪ ಕಮ್ಮಿ ಇತ್ತು, ಪೊಲೀಸ್ನವ್ರಿಗಾಗಲಿ ಎಲ್ಲರಿಗೂ ಸ್ವಲ್ಪ ಟೈಮ್ ಪೀರಿಯಡ್ ಕಮ್ಮಿ
ಹ್ಮ್
ಅವರು
ಇತ್ತು ಅಂದರೆ.
R C B craze world wide ಹೆಂಗಿದೆ ಅಂದ್ರೆ one forty countries, one fifty around countries ಇದ್ರೆ ವರ್ಲ್ಡ್ ಅಲ್ಲಿ, ಅದರಲ್ಲಿ hundred hundred and twenty countries football ಆಡ್ತಾರೆ.
preparation ಮಾಡ್ಕೊಳಕ್ಕೆ.
ಓಕೆ
ಅದರಲ್ಲಿ ಒಂದು ಟ್ವೆಂಟಿ ತರ್ಟಿ ಕಂಟ್ರೀಸ್ ಮಾತ್ರನೇ ಕ್ರಿಕೆಟ್ ಆಡೋದು, ಅಂದ್ರೆ I C C tournaments ಆಡೋದು.
ಹ್ಮ್ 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 ಹಾಂ
ಒಂದು ಪೋಸ್ಟ್ ಹಾಕ್ತಾರೆ ಕಪ್ ಹೊಡೆದಿರೋದು ಫೈವ್ ಮಿನಿಟ್ಸ್ ಅಲ್ಲಿ.
ಕಾಲ್ ಅಲ್ಲಿ ಟೈಮ್ ಆಗ್ಬಿಡ್ತು, ಮುಗ್ಸೋಣ ಅನ್ಕೊಂಡೆ. ಅಷ್ಟೊತ್ತಿಗೆ R C B fan ಯಾರೋ ಪ್ಲೀಸ್ ಪ್ಲೀಸ್ ಇದೊಂದು ಕಾಲ್ ಕನೆಕ್ಟ್ ಮಾಡಿ ಅಂತಿದಾರಂತೆ.
ಆಯ್ತು ಹೇಳಿ ಹೇಳಿ.
ಪೂಜಾ ಅವರೇ hi,
Hi ma'am.
Very quick ಆಗಿ ಮಾತಾಡ್ಬಿಡಿ, ಟೈಮ್ ಆಯ್ತು, ಪ್ರೋಗ್ರಾಮ್ ಮುಗಿಸ್ಬೇಕು.
ಅವಾಗೆ ಮಾಡಿದ ಪೂಜೆನೇನಾ?
ಸುಜಿತ್ ಹಾಗೂ ಮ್ಯಾಡಿ ಮಧು ಅವ್ರ ಬಿಗ್ ಫ್ಯಾನ್ ನಾವು. ಯೂಟ್ಯೂಬಲ್ಲಿ ಯಾವಾಗಲೂ ನೋಡ್ತಾ ಇರ್ತೀವಿ ಅವ್ರನ್ನ.
ಅಯ್ಯೋ ಫೈನಲಿ ಒಬ್ರು ಹೆಸರು ಹೇಳಿದ್ರ ಅಂತ
ಅವ್ರದ್ದು R C
Thank you
<laughs>
ಪೂಜಾ ಅವರೇ, thank you.
ಅವ್ರ ಅವ್ರ ವ್ಲಾಗ್ ಬಿಡೋದೇ ನಾವು ಕಾಯ್ತಾ ಇರ್ತೀವಿ ನಾನು.
ಇದನ್ನ ಹೇಳಕ್ಕೆ ಫೋನ್ ಮಾಡಿದಂತೆ, ಪ್ಲೀಸ್ ನಾನು ಮಾತಾಡ್ಬೇಕು ಅಂತ. Okay okay thank you thank you Pooja ಅವರೇ. ಅಂಡ್ ಆರ್ ಸಿ ಬಿಗೆ ಈ ಪ್ರಮಾಣದಲ್ಲಿ ಫ್ಯಾನ್ಸ್ ಯಾಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಂಗೆ ಉತ್ತರ ಸಿಕ್ಕಿದ್ದು, ಎಂಥ ಜೆನ್ಯೂನ್ ಫ್ಯಾನ್ಸ್ ಇದಾರಪ್ಪ ಆರ್ ಸಿ ಬಿಗೆ ಅಂತ. ಮಕ್ಕಳು ಹುಟ್ಟಿದ ಮಕ್ಳು, ಸಾರಿ ಒಂದ್ ಎರಡನೇ ಕ್ಲಾಸ್ ಮೂರನೇ ಕ್ಲಾಸ್ ಹೋಗೋ ಮಕ್ಕಳು ಕೂಡ ಮ್ಯಾಚ್ ಗೊತ್ತಿಲ್ಲ ಅನ್ನೋರು ಆರ್ ಸಿ ಬಿ ಅಂತಾರೆ, ಈ ಸಲ ಕಪ್ ನಮ್ದು ಅಂತ ಇದ್ದಾರೆ. Finally thank you so much. ಐದು ಜನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರಿ. ಅಂಡ್ ಆರ್ ಸಿ ಬಿ ಫ್ಯಾನ್ಸ್ನ ಗತಿ ಏನು ಅಂತ ಇವತ್ತು ಇಡೀ ಬೆಂಗಳೂರು ಅಂದ್ರೆ ಕರ್ನಾಟಕ ಕನ್ನಡ ಅರ್ಥ ಆಗೋರಿಗೆ ಹೇಳ್ಕೊಟ್ಟಿದ್ದೀರಿ. ನಿಮ್ಮ ಫ್ಯಾನ್ ಕ್ರೇಜ್ ಹೀಗೆ ಫ್ಯಾನ್ಸ್ ಕ್ರೇಜ್ನ ಹೀಗೆ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳ್ತಾ, ಬೇರೆಯವ್ರಿಗೆ ಸ್ವಲ್ಪ ಉರ್ಸೋದು ಕಡಿಮೆ ಮಾಡಿ ದಯವಿಟ್ಟು, ಪಾಪ ಸಾಕು, ರೆಸ್ಟ್ ಕೊಡಿ.
Already ಅವ್ರಿಗೆ ಬರ್ನ ಆಗ್ಬಿಟ್ಟಿದೆ ಬಿಡಿ.
ಅವರು ಉರ್ಸೋದು ಕಮ್ಮಿ ಮಾಡೋದೇ, ನಾವೇ ಉರ್ಸ್ತಾ ಇರ್ತೀವಿ ಅವ್ರಿಗಿನ್ನ.
ಓಕೆ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನೋಡ್ರಿ, ಇಲ್ಲಿ ಬ್ಯಾಂಕಿಗೆ ಹೋಗ್ತಾ ಇದೆ ಕೆಲಸ ಮಾಡ್ಲಿಕ್ಕೆ, ಮ್ಯಾಚ್ ನೋಡೋಕ್ಕೋಸ್ಕರ ನಾನು ಬ್ಯಾಂಕಿಗೆ ರಿಸೈನ್ ಮಾಡಿದೆ, ಕೆಲಸಕ್ಕೆ.